ಯಾವ ವರ್ಗ ಈ ವರ್ಗ ಆ ವರ್ಗ ಅಂತಿಲ್ಲ ಎಲ್ಲ ವರ್ಗದ ಮತಗಳು ಕೂಡ ಕಾಂಗ್ರೆಸ್ಗೆ ಬೇಕು ಒಬ್ಬ ರಾಜಕಾರಣಿಗೆ ಒಕ್ಲಿಗ್ ರೋಟು ಬೇಕು ಲಿಂಗಾಯತ್ ರೋಟು ಬೇಕು ಪರಿಷ್ಠ ಜಾತಿ ಓಟು ಬೇಕು ಪರಿಷ್ಠ ಪಂಗಡದ ಒಟ್ಟು ಬೇಕು ಹಂಗನ್ಬಿಟ್ಟು ಒಬ್ರದೇ ಓಲೈಸ್ಕೊಳ್ಳುವಂಥದ್ದು ಏನಿಲ್ಲ ಎಲ್ಲರ ಓಟು ಮತಗಳು ಕೂಡ ಭಾಳ ಮುಖ್ಯ ಆಗ್ತದೆ ಸೊ ಎಲ್ಲೋ ಒಂದು ಕಡೆ ಇದು ರಾಷ್ಟ್ರಕ್ಕೆ ರಾಜ್ಯಕ್ಕೆ ಅಭಿವೃದ್ಧಿಗೆ ಕುಂಠಿತ ಆಗುವಂತ ಬೆಳವಣಿಗೆಗಳು ಯಾವುದು ಈ ಜಾತಿ ಮೇಲೆ ನಡೆಯುವಂತ ರಾಜಕಾರಣಗಳು ಸೊ ಶಿವಕುಮಾರ್ ಅವರು ಯಾವತ್ತೂ ಕೂಡ ಪಕ್ಷಕ್ಕೆ ನಿಷ್ಠರಾಗಿದ್ದಾರೆ ಇವತ್ತು ವ್ಯಕ್ತಿಗೆ ನಿಷ್ಠರಾಗಿಲ್ಲ ಅವರು ಪ್ರತಿ ಭಾಷಣದಲ್ಲೂ ಕೂಡ ಹೇಳ್ತಾನೆ ಇರ್ತಾರೆ ನಾನು ಪಕ್ಷಕ್ಕೆ ನಿಷ್ಠೆಯಿಂದ ಇದ್ದೇನೆ ಅಂತ ಹೇಳಿ ಕೆಲವರು ವ್ಯಕ್ತಿಗೆ ನಿಷ್ಠೆಯಿಂದ ಇರ್ತಾರೆ ಸೊ ಕೆಲವರು ಅಧಿಕಾರಕ್ಕೋಸ್ಕರನೇ ಇರ್ತಾರೆ ಸೊ ಡಿ ಕೆ ಶಿವಕುಮಾರ್ ಅವರು ಮೊದಲಿಂದನೂ ಕೂಡ ಎಲ್ಲ ಥರದ ನೋವುಗಳನ್ನು ಕಷ್ಟವನ್ನ ಪಕ್ಷದ ಜೊತೆ ಪಕ್ಷದಲ್ಲಿ ಅಧಿಕಾರ ಇದ್ದಾಗ ಇಲ್ಲದೆ ಇದ್ದಾಗ ಎಲ್ಲ ಸಂದರ್ಭದಲ್ಲೂ ಕೂಡ ಇದ್ದಾರೆ ಸೊ ಹಾಗಾಗಿ ಎಲ್ಲವನ್ನು ಕೂಡ ತಾಳ್ಮೆಯಿಂದ ನೋಡ್ತಾ ಇದ್ದಾರೆ ಏನು ಪಂಚಾಯಿತಿ ಚೇರ್ಮನ್ಗಳೇ ಬಿಡಲಾಪ ನಾವು ಮಾಡಿದ್ದು ಚೇರ್ಮನ್ಗಳು ಹಣ ಮದುವೆ ಆಗೋಗ್ಲಿ ಅಂತಾನೆ ಹಣ ಹದಿನೈದು ದಿನ ಇರಿಟೇಷನಲ್ಲಿ ಹೆಸರು ಹಾಕ್ಸ್ಕೊಬಿಡ್ತೀನಿ ಅಂತಾನೆ ಹಣ ಮಾರ್ಚ್ ಎಂಟು ಮುಗಿದೋಗ್ಲಿ ಅಂತಾನೆ ಸೇರ್ಕೋಬೇಕಾದ್ರೆ ಚೇರ್ಮನ್ ಆಗಬೇಕಾದ್ರೆ ಮೂರು ದಿನ ಕೊಟ್ಬಿಡೋಣ ಮಾಜಿ ಅನ್ಸ್ಕೊಬಿಡ್ತೀನಿ ಅಂತಾರೆ ಏನು ಮಾಡೋಕ್ಕಾಗ್ತಿದೆ ಅದು ರಾಜಕಾರಣದಲ್ಲಿ ನಂಬಿಕೆಗಳು ಭಾಳ ಮುಖ್ಯ ಆಗ್ತದೆ ಸೊ ಎಲ್ಲವನ್ನು ಕೂಡ ಬಹಳ ಚಿಕ್ಕದ್ರಿಂದ ಕೂಡ ಡಿ ಕೆ ಶಿವಕುಮಾರ್ ಇದೆಲ್ಲಾನು ನೋಡ್ಕೊಂಡು ಬಂದಿದ್ದಾರೆ ನಾನು ಹಂಗೆ ಹೇಳಲಿಲ್ಲ ಹಳ್ಳಿಯಲ್ಲಿ ನಡೀತಾ ಇರುವಂತ ಬೆಳವಣಿಗೆಗಳನ್ನ ನಿಮ್ ತಂದೆ ನಾನ್ ಹಂಗನ್ನಪ್ಪ ದಯವಿಟ್ಟು ಹಂಗನ್ಲೇ ಇಲ್ಲ ನೀವೇನೇನೋ ಅಂತ ಊರಲ್ಲಿ ನಡೆಯುವಂತ ವ್ಯವಸ್ಥೆ ನನ್ ಈಗ ನಾವೆಷ್ಟೋ ಜನ ಚೇರ್ಮೆನ್ಗಳು ಮಾಡಿರ್ತೀವಿ ಈ ಚೇರ್ಮೆನ್ರು ಕ್ಯಾಟಗರಿಗಳಾಗೋದ್ಮೇಲೆ ಎಲ್ಲರೂ ಚೇರ್ಮನ್ ನಿಂತ್ಕೊಳ್ಳುವಾಗ ನಾವು ನಿಂತ್ಕೊಳ್ಳಲ್ಲ ಅಂತಾರೆ ಲೇಡೀಸ್ ನಮ್ಗೆ ಬೇಡ ಅಂತಾರೆ ಹಾಂ ಚೇರ್ಮನ್ ಅಂತ ಅಂದರೆ ನಮ್ಗೆ ಬೇಕೇ ಬೇಕು ಅಂತಾರೆ ಸೊ ಹಂಗಾಗಿ ಭಾಳ ಕಷ್ಟ ಅಧಿಕಾರದಿಂದ ಇನ್ನೊಬ್ಬರನ್ನ ಬಿಟ್ಕೊಡು ಬಿಡು ಕೊಟ್ಟಿದ್ಯಾ ಅಂತ ಹೇಳೋದು ಭಾಳ ಕಷ್ಟ ನೋಡಿ ರಾಹುಲ್ ಗಾಂಧಿ ಅವರು ರಾಷ್ಟ್ರೀಯ ನಾಯಕರು ಎಲ್ಲ ದೃಷ್ಟಿಕೋನಗಳನ್ನು ಇಟ್ಕೊಂಡು ಅವರು ಚಿಂತನೆಗಳನ್ನು ಮಾಡ್ತಾರೆ ಇಡೀ ದೇಶದ ರಾಜಕೀಯ ಪರಿಸ್ಥಿತಿಗಳನ್ನು ಅವಲೋಕನ ಮಾಡಿ ಚಿಂತನೆಯನ್ನು ಮಾಡಬೇಕು ನನಗೆ ನಿಮಗೆ ಏನಾಗ್ತದೆ ನಾವು ಬರೀ ನಾನು ಬರೀ ಶಿವಕುಮಾರ್ ದೃಷ್ಟಿಯಿಂದ ನೋಡ್ತೀನಿ ನೀವು ನಿಮ್ಮ ಟಿ ವಿ ದೃಷ್ಟಿಯಿಂದ ನೀವು ನೋಡ್ತೀರಿ ಸೊ ಇನ್ನೊಬ್ಬರು ಇನ್ನೊಬ್ಬರು ದೃಷ್ಟಿಯಿಂದ ನೋಡ್ತಾರೆ ಯಾರೋ ಮಂತ್ರಿ ಆಗಬೇಕು ಅನ್ನೋರು ಮಂತ್ರಿ ದೃಷ್ಟಿಯಿಂದ ನೋಡ್ತಾರೆ ಇನ್ನೊಬ್ರು ಯಾರೋ ಚೇರ್ಮನ್ ಆಗಬೇಕು ಅನ್ನೋರು ಚೇರ್ಮನ್ ದೃಷ್ಟಿಯಿಂದ ನೋಡ್ತಾರೆ ಆದರೆ ರಾಹುಲ್ ಗಾಂಧಿಯವರು ಇಡೀ ದೇಶದ ಎಲ್ಲ ಬೆಳವಣಿಗೆಗಳ ದೃಷ್ಟಿಯಿಂದ ನೋಡಬೇಕಾಗ್ತದೆ ಸೊ ವಿವಿಧ ವಿದ್ಯಮಾನಗಳನ್ನು ಗಮನಿಸಬೇಕಾಗ್ತದೆ ಸೊ ಹಾಗಾಗಿ ಎಲ್ಲವನ್ನು ಕುಂ ಚಿಂತನೆ ಮಾಡಿ ಎಲ್ಲರ ವಿಶ್ವಾಸವನ್ನು ಗಳಿಸಿ ಮಾಡಬೇಕು ಅಂತಕ್ಕಂಥದ್ದು ಪಕ್ಷದ ನಾಯಕರ ತೀರ್ಮಾನ ಅವಿಶ್ವಾಸ ನಮಗಿದೆ ಯೂಸ್ ಶಿವಕುಮಾರ್ ಯಾಕೋ ಕೊಟ್ಟ ಮಾತು ಈ ನಂಬಿಕೆ ಯಾವ ಇಲ್ವಾ ನಾನು ಹೇಳದ್ನಲ್ಲ ನಾ ಹೇಳದ್ನಲ್ಲ ನಾ ಹೇಳದ್ನಲ್ಲ ಸ್ವಾಗತ ಮಾಡ್ತೀನಿ ಸಿ ಸ್ವಾಗತ ಮಾಡ್ತೀನಿ ನಾವು ನಾವ್ಯಾರು ಹೋಗುವಂತ ಹೇಳಲಿಲ್ಲ ಬರೋರನ್ನ ಬೇಡ ಅಂತ ಹೇಳೋಕ್ಕಾಗೋದಿಲ್ಲ ಅವರು ಸರ್ವ ಸ್ವತಂತ್ರರು ಅವ್ರ ಪಕ್ಷಕ್ಕೆ ಅವರೇ ಅಧಿಪತಿ ಸೊ ಹಾಗಾಗಿ ಅವ್ರೇನು ತೀರ್ಮಾನ ತಗೊಂಡ್ರು ಅದಕ್ಕೆ ಸ್ವಾಗತ ಮಾಡ್ತೀನಿ ಕಾಂಗ್ರೆಸ್ಗೂ ಜೆ ಡಿ ಎಸ್ಗೂ ಸಂಬಂಧ ಅದು ಯಾವ ಪರಿಣಾಮ ಬೀರೋದಿಲ್ಲ ಇನ್ನು ಬಹಳ ದೂರ ಇದೆ ಇನ್ನು ಎರಡು ಕಾಲು ವರ್ಷ ಎರಡೂವರೆ ವರ್ಷ ಎರಡು ಕಾಲು ವರ್ಷ ಆಯ್ತು ಮಾಡಲೇಬೇಕಲ್ಲ ಬಜೆಟ್ ರಾಜ್ಯಕ್ಕೆ ಕೊಡಲೇಬೇಕಲ್ಲ ಈಗ ಅವರು ಅತಿ ಹೆಚ್ಚು ಬಜೆಟ್ಗಳನ್ನು ಕೊಟ್ಟಿರುವಂತ ಕೀರ್ತಿ ಆ ಕೀರ್ತಿ ಜೊತೆಗೆ ಇನ್ನೊಂದು ಗರಿ ಅಂತಮ್ಮ ದಿನ ಬೆಳಗ್ಗೆ ಆದ್ರೆ ಆ ಯಾರು ತಲೆ ಒಡಿಬೇಕು ಅಂತ ನೋಡ್ತಾರೆ ಅಕ್ರಮವಾಗಿ ಯಾವ ರೀತಿ ಸಂಪಾದನೆ ಮಾಡ್ಬೇಕು ಅಂತ ನೋಡ್ತಾರೆ ಅಂತವರಿಗೆ ಒಕ್ಕಲೇ ಸಮುದಾಯದ ಬೆಂಬಲ ಕೊಡತಾರ ಅಂತ ಪ್ರಶ್ನೆನಾ కుమార్ ಸ್ವಾಮಿ ಬೇರೆ ದಿನ ಮಾತಾಡೋಣ ಹಾ కుమార్ ಸ್ವಾಮಿ ಬೇರೆ ದಿನ ಮಾತಾಡೋಣ वगರ ಒಂದು ಒಂದಿನಕ್ಕೆ ಬನ್ನಿ కుమార్ ಸ್ವಾಮಿ ಮಾತಾಡೋಣ ಅಷ್ಟೊಂದು ಪ್ರೀತಿನ ಅವರ ಮೇಲೆ

ಜಾರ್ಜ್ ಅವರು ಅತ್ಯಂತ ಹಿರಿಯ ನಾಯಕರು ಭಾಳ ಪ್ರಭಾವಶಾಲಿ ನಾಯಕರು ಸೊ ಹಾಗಾಗಿ ಅವರಿಗೆ ಅವಕಾಶ ಸಿಕ್ಕಿದೆ ಅವರು ಕೇರಳದ ಜವಾಬ್ದಾರಿಯನ್ನು ಹೊತ್ತಿದ್ದಾರೆ ಸೊ ಅವರು ಒನ್ ಟು ಒನ್ ಮಾತಾಡಿದ್ದಾರೆ